ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ಭಿನ್ನರಾಶಿಗಳ ಕುರಿತು ಇನ್ನೊಂದು ಇನ್ಫಾರ್ಮೇಷನ್ ತಂದಿದ್ದೀನಿ. ಇಲ್ಲಿ ನೋಡ್ಬೋದು, ಇದರಲ್ಲಿ ಗುಂಪಿಗೆ ಸೇರದ ಭಿನ್ನಾಂಕ ಯಾವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಮೊದಲನೇ ಆಪ್ಷನ್ ಇದೆಯಲ್ಲ, ಎರಡನೇ ಒಂದು. ಇಲ್ಲಿ ನೋಡ್ಬೋದು, ಎರಡನೇ ಆಪ್ಷನ್ ನಾಲ್ಕನೇ ಮೂರು, ಮೂರನೇ ಆಪ್ಷನ್ 200ನೇ 100, ನಾಲ್ಕನೇದಾಗಿ 10ನೇ ಐದು. ಹಾಗಾದರೆ ಇದರಲ್ಲಿರುವಂತಹ ಭಿನ್ನಾಂಕ ಅಂದರೆ ಇದರಲ್ಲಿ ಯಾವುದು ಸೇರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಮಗೆ ಸಿಂಪಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಮೊದಲನೇದಾಗಿ ನಾಲ್ಕನೇ ಆಪ್ಷನ್ ಇದೆಯಲ್ಲ, ಇಲ್ಲಿ ನೋಡ್ಬೋದು. ಇದನ್ನು ನಾವು ಸಿಂಪ್ಲಿಫೈ ಮಾಡೋಣ, ಸುಲಭೀಕರಣ. ಐದು ಒಂದಲೇ ಐದು, ಐದು ಎರಡಲೇ 10. ಅದೇ ರೀತಿಯಾಗಿ ಇಲ್ಲಿ 100 ಒಂದಲೇ 100, 100 ಎರಡಲೇ 200. ಸೊ ಇಲ್ಲಿ ಎರಡನೇ ಒಂದಿದೆ, ಇಲ್ಲಿ ಕೂಡ ಎರಡನೇ ಒಂದಿದೆ, ಇಲ್ಲಿ ಕೂಡ ಎರಡನೇ ಒಂದಿದೆ. ಇಲ್ಲಿ ಉಳಿದಿರೋದು ಯಾವುದು ಅಂದರೆ ನಾಲ್ಕನೆಯ ಮೂರು. ಸೊ ಇದು ಗುಂಪಿಗೆ ಸೇರದ ಪದ ಆಗಿದೆ. ಯಾಕಂದರೆ ಮೂರು ಕೂಡ ಎರಡನೇ ಒಂದು, ಎರಡನೇ ಒಂದು, ಎರಡನೇ ಒಂದು ಇರೋದ್ರಿಂದಾಗಿ ಈ ನಾಲ್ಕು, ಇದೇನು ಎರಡನೇ ಆಪ್ಷನ್ ಇದೆಯಲ್ಲ, ನಾಲ್ಕನೇ ಮೂರು, ಇದು ಗುಂಪಿಗೆ ಸೇರುವುದಿಲ್ಲ.